Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮೆಲ್ರಿಗೂ ಒಂದು ಬಿಸಿ ಬಿಸಿಯಾಗಿ ಸಂಜೆ ಟೈಮಲ್ಲಿ ತಿನ್ನುವಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ, Masala Puri. ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಈ ಸ್ಟೈಲಲ್ಲಿ ಒಂದು ಸತಿ ಟ್ರೈ ಮಾಡಿ ತಿನ್ನಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಇದು ಪ್ರಾಸೆಸ್ ತುಂಬ ಈಸಿ ಇದೆ, ನಾನು ತೋರಿಸ್ತೀನಿ ನೋಡಿ. ಫಸ್ಟ್ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಬಟಾಣಿನ ನೆನೆಸಿಟ್ಕೊಬೇಕು. ಹಸಿ ಬಟಾಣಿಗಿಂತ ಒಣಗಿದ ಬಟಾಣಿ ಯೂಸ್ ಮಾಡ್ಕೊಳ್ಬೇಕು ಇದಕ್ಕೆ ಮಸಾಲೆ ಪುರಿಗೆ. ಮತ್ತು ಒಂದು ಆಲೂಗಡ್ಡೆ ಇಲ್ಲ ಎರಡು ಆಲೂಗಡ್ಡೆ, ನಾವು ಎಷ್ಟು ಪ್ಲೇಟ್ ಮಾಡ್ತೀವಿ ಅದ್ರ ಮೇಲೆ ಹಾಕ್ಕೊಂಡು ಇದನ್ನು ಒಂದು 2-3 ವಿಷಿಲ್ನ ಕೂಗಿಸ್ಕೊಳ್ಬೇಕು. ಕೂಗಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಆಮೇಲೆ ಮಸಾಲೆಗೆ ಸ್ವಲ್ಪ ಹುರ್ಕೊಳ್ಳೋಣ. ಸೊ ಒಂದು ಪ್ಯಾನಲ್ಲಿ ನಾವು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡೋಣ. ಚೆನ್ನಾಗಿ ಹುರಿಬೇಕು ಈರುಳ್ಳಿ, ಚೆನ್ನಾಗಿ ಫ್ರೈ. ಇದೆಲ್ಲ ಆ್ಯಕ್ಚುಲಿ ರುಬ್ಬಕ್ಕೆ ಹೋಗುತ್ತೆ ಇದು ಮಸಾಲೆ. ಇದ್ರ ಜೊತೆ ಸ್ವಲ್ಪ ಹೋಲ್ ಸ್ಪೈಸಸ್ಸು, ಮೆಣಸು ಕಾಳು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಶುಂಠಿ, ಏಲಕ್ಕಿ, ಸ್ವಲ್ಪ ಸ್ವಲ್ಪ ಸೋಂಪು ಮತ್ತು ಚಕ್ಕೆ ಇಷ್ಟು ಒಂದು ಇಂಚಷ್ಟು ಚಕ್ಕೆ ಅದರಲ್ಲಿ ಹಾಕ್ಬಿಟ್ಟು ಇದು ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಗರಂ ಮಸಾಲ ಹಾಕೋರು ಹಾಕ್ತಾರೆ, ಬಟ್ ನಾವು ಇದನ್ನು ಹಾಕಿದಾಗ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಒಂದು ಎರಡೇ ಎರಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಟೊಮ್ಯಾಟೊ ನೋಡ್ಕೊಂಡು ಮಾಡಿ. ನಾನಿದೊಂದು 5 ಪ್ಲೇಟ್ ಆಗುವಷ್ಟು ಮಾಡಿದ್ದೆ ಮಸಾಲೆ ಪುರಿನ. ಜೊತೆಗೆ ಗ್ರೀನ್ ಚಟ್ನಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಸ್ವೀಟ್ ಚಟ್ನಿನೂ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು, ಡೇಟ್ಸು ಮತ್ತು ಬೆಲ್ಲ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಇದೆರಡನ್ನೂ ರುಬ್ಕೊಂಡು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಎರಡು ಚಟ್ನಿ ರೆಡಿಯಾಗಿದೆ. ಸೊ ಅದೇನು ಹುರಿದಿದ್ವಿ ಮಸಾಲೆ ಅದನ್ನು ಇವಾಗ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದನ್ನು ಸೈಡಲ್ಲಿ ಇಟ್ಕೊಳ್ತೀನಿ. ಇವಾಗ ನಾನು ಬೇಯಿಸಿಟ್ಟಿದ್ದು ಬಟಾಣಿ ಮತ್ತು ಆಲೂಗಡ್ಡೆ ಏನಿದೆ ಅದನ್ನು ಫಸ್ಟೇ ಸ್ವಲ್ಪ ಸ್ಮ್ಯಾಶ್ ಮಾಡೋಕ್ಕೆ ಮುಂಚೆನೇ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ರುಬ್ಬಕ್ಕೆ ಹಾಕ್ತೀನಿ ಅದು ತಣ್ಣಗಾದ್ಮೇಲೆ ಸ್ವಲ್ಪ ಇದ್ರ ಜೊತೆ. ಸೊ ಇದು ರೆಡಿಯಾಗಿದೆ. ಇವಾಗ ಬಟಾಣಿದು ಮಿಶ್ರಣ ಸೈಡಲ್ಲಿ ಇಟ್ಬಿಡ್ತೀನಿ. ಸೊ ನೋಡಿ, ಇದು ಸೈಡಲ್ಲಿ ಏನು ಎತ್ತಿಟ್ಟಿದ್ದೆ ಅದನ್ನು ಹಾಕಿ ಇದ್ರ ಜೊತೆ ಗ್ರೈಂಡ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡಿಕೊಂಡು ಅದೇ ಪ್ಯಾನಲ್ಲಿ ನಾನು ಏನು ಹುರ್ಕೊಂಡಿದ್ದೆ ಅದೇ ಪ್ಯಾನ್ಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಜಸ್ಟ್ ಎಣ್ಣೆ ಹಾಕ್ಕೊಂಡು ಅದೇನು ಹುರಿದಿತ್ತು ಅದನ್ನು ನಾವು ಇದರಲ್ಲಿ ಬೇಯಿಸ್ಕೊಳ್ತೀವಿ ಅಷ್ಟೇ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲೇ ಇದು ಎಷ್ಟು ನೀರು ಬೇಕೋ ಅದಕ್ಕೆ ಹಾಕ್ಕೊಳ್ತಾರೆ, ಯಾಕಂದರೆ ಇದು ಆದಷ್ಟು ಗಟ್ಟಿ ಆಗ್ತಾನೆ ಇರುತ್ತೆ. ನಾವು ಎಷ್ಟು ನೀರು ಹಾಕ್ತಾಯಿದ್ರು ಅದು ಕುದೀತಾ ಕುದೀತಾ ಗಟ್ಟಿ ಆಗ್ತಾನೆ ಇರುತ್ತೆ. ಮತ್ತು ನಾವು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಇದನ್ನು ಸರ್ವ್ ಮಾಡಬೇಕಾಗುತ್ತೆ. ಬಿಸಿ ಇರಬೇಕು ಮಸಾಲೆ ಯಾವಾಗಲೂ ಪೂರಿ ಮೇಲೆ ನಾವು ಹಾಕಿದಾಗ ಬಿಸಿ ಬಿಸಿ ಇರಬೇಕು. ಇದ್ರ ಜೊತೆ ಸ್ವಲ್ಪ ನಾನು ಅದು ಬಟಾಣಿ ಮತ್ತು ಆಲೂಗಡ್ಡೆದೇನಿತ್ತು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೂರ್ತಿನೂ ಮಿಕ್ಸ್ ಮಾಡ್ಕೊಳ್ಬೋದು, ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದು ಒಂದು ಸ್ಟೆಪ್ಪು, ಅದೊಂದು ಸ್ಟೆಪ್ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ನಮಗೆ ಬೇಕಾದಷ್ಟು ನೋಡಿಕೊಂಡು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಮತ್ತು ಉಪ್ಪು ಎಷ್ಟು ಬೇಕು ನೋಡಿಕೊಂಡು, ಸಪ್ಪೆ ಇದ್ದರೆ ಉಪ್ಪು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ರೆಡಿಯಾಗಿ ಮಳ್ತಾ ಇದೆ. ಅದು ಎಷ್ಟು ಕುದಿ ಬರುತ್ತೆ ಅಷ್ಟು ರುಚಿಯಾಗಿರುತ್ತೆ. ಸೊ ಸೈಡಲ್ಲಿ ನಾನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಆ ಪ್ಲೇಟ್ ಮೇಲೆ ಮಸಾಲೆ ಪುರಿಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹಸಿ ತರಕಾರಿಗಳನ್ನೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಅದ್ರ ಜೊತೆಗೆ ಈ ಮಸಾಲೆ ಪುಡಿಗಳು, ಚಾಟ್ ಮಸಾಲ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಉಪ್ಪು ಅದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಪೂರಿ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಪುಡಿ ಮಾಡಿ ಇಟ್ಕೊಂಡು ನೋಡಿ, ಆ ಮಸಾಲೆ ಬಿಸಿ ಬಿಸಿ ಮಸಾಲೆನ ಹಾಕ್ಕೊಂಡು ಅದ್ರ ಮೇಲೆ ಬಟಾಣಿ ಮತ್ತು ಅದು ಏನಿತ್ತು ಮಿಕ್ಸ್ಚರ್ ಹಾಕ್ಕೊಂಡು ಚಟ್ನಿಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಆ್ಯಡ್ ಮಾಡಿಕೊಂಡು, ಸೌತೆಕಾಯಿ ಬೇಕಂದರೆ ಆಪ್ಷನಲ್ ಸೌತೆಕಾಯಿ ಹಾಕ್ಕೊಳ್ಬೋದು. ಟೊಮ್ಯಾಟೊ, ಈರುಳ್ಳಿ ಮತ್ತು ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಆ ಪುಡಿ ಏನು ಮಸಾಲೆ ಪುಡಿ ಮಿಕ್ಸ್ ಮಾಡಿದ್ವಿ ಅದನ್ನು ಅದ್ರ ಜೊತೆ ಸ್ಪ್ರಿಂಕಲ್ ಮಾಡೋಣ ಅದ್ರ ಮೇಲೆ. ಆಮೇಲೆ ಸ್ವಲ್ಪ ಸೇವ್ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ, ಸ್ವಲ್ಪ ಕಡಲೆಪುರಿ ಇದ್ದರೆ ಕಡಲೆಪುರಿ ಉದುರ್ಸ್ಕೊಂಡು ತಿನ್ಬೋದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಟ್ರೈ ಮಾಡಿ, ತುಂಬ ಅದ್ಭುತವಾಗಿ ಬಂದಿತ್ತು. ನಾನು ಸ್ವಲ್ಪ ಮೈಲ್ಡಾಗಿ ಮಾಡಿದ್ದೀನಿ ಮಸಾಲೆ, ಬೇಕನ್ನೋರು ಗರಂ ಮಸಾಲಾನ ಇನ್ನೂ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಇದೇ ರೀತಿ ಹಿಂದೆ ಹಿಂದೆ ಒಂದೊಂದು ಪ್ಲೇಟು ಹಾಕಿ ಕೊಡ್ತಾ ಇದ್ದರೆ ಖಾಲಿ ಆಗ್ತಾಯಿತ್ತು Masala puri. So I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಳ್ಳೆ ರೆಸಿಪಿಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ನಾನು ಹೇಗೆ ಮಾಡಿದ್ದೀನಿ ಅದೇ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅದ್ಭುತವಾಗಿ ಬಂದಿತ್ತು. ನನಗಂತೂ ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. Thank you.